ನಮಸ್ಕಾರ ಸ್ನೇಹಿತರೆ, ಇಂದು ನಿಮ್ಮೆಲ್ಲರಿಗೂ ಬಹುಮುಖ್ಯವಾದ ಹಾಗೂ ಉಪಯುಕ್ತ ಮಾಹಿತಿಗಳನ್ನು ನೀಡಲು ಬಂದಿದ್ದೇನೆ. ಅದು ಯಾವುದರ ಬಗ್ಗೆಪ್ಪ ಅಂತಂದರೆ B B M P S S L C ಪ್ರೋತ್ಸಾಹ ಧನ ಯೋಜನೆ ಅಂತ ಈ ಮಾಹಿತಿ ಕುರಿತು ಮತ್ತೆ ನೀಡ್ತಾ ಇದ್ದೀನಿ. ಈ ಯೋಜನೆ ವಿಶೇಷವಾಗಿ ಹತ್ತನೇ ತರಗತಿಯಲ್ಲಿ ಫಸ್ಟ್ ಕ್ಲಾಸ್ ಪರ್ಸೆಂಟೇಜ್ ಅಂದರೆ ಪ್ರಥಮ ದರ್ಜೆ ಪಡೆದ ಪ್ರತಿಭಾವಂತ ಆರ್ಥಿಕ ಮತ್ತು ದುರ್ಬಲ ವಿದ್ಯಾರ್ಥಿಗಳಿಗೆ ಹದಿನೈದು ಸಾವಿರ ರೂಪಾಯಿ ನಗದು ಸಹಾಯಧನ ನೀಡಲು ಸರ್ ಕರ್ನಾಟಕ ಸರ್ಕಾರ ಉದ್ದೇಶಿಸಿದೆ. ಮತ್ತು ಹೆಚ್ಚಾಗಿ ಜನರಿಗೆ ಈ ಬಗ್ಗೆ ಸರಿಯಾದ ಮಾಹಿತಿಯನ್ನು ಸಿಕ್ಕಿಲ್ಲ. ಹೀಗಾಗಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನು ಮತ್ತು ಸ್ಪಷ್ಟವಾಗಿ ಹೇಳ್ತೇನೆ. ಹೀಗಾಗಿ ದಯವಿಟ್ಟು ವಿಡಿಯೋವನ್ನು ಅಂತ್ಯವರೆಗೆ ನೋಡಿ ಮತ್ತು ಇದು ನಿಮಗೂ ಮತ್ತು ನಿಮ್ಮ ಸ್ನೇಹಿತರಿಗೂ ಉಪಯುಕ್ತವಾಗಬಹುದು ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋ ತಿಳಿದುಕೊಳ್ಳೋಣ. ಈ ಯೋಜನೆ ಹೆಸರು ಏನಪ್ಪಾ ಅಂತಂದರೆ B B M P S S L C ಪ್ರೋತ್ಸಾಹ ಧನ ಯೋಜನೆ ಅಂತ. ಈ ಯೋಜನೆಗೆ ನಿಮ್ಮ ಏನು ಕ್ವಾಲಿಫಿಕೇಶನ್ ಇರಬೇಕು ಅಂದರೆ ಅರ್ಜಿ ಹಾಕಲು ಏನೇನು ಶೈಕ್ಷಣಿಕ ಅರ್ಹತೆ ಇರಬೇಕಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆ ಅಂದರೆ ಫಸ್ಟ್ ಕ್ಲಾಸ್ ಅಂದರೆ ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗಿರ್ಬೇಕು. ಅದೇ ಅಂದರೆ ಅರವತ್ತು ಪರ್ಸೆಂಟ್ ಮತ್ತು ಮೇಲೆ, ಅರವತ್ತು ಪರ್ಸೆಂಟ್ ಮೇಲೆ ಆದವರು ಹಾಕ್ಬೋದು. ಮತ್ತು ಯಾವ್ಯಾವ ಅಂದರೆ ಕಾಸ್ಟ್ ನೋಡೋದಾದರೆ S C R S T O B C, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳು ಹಾಕ್ಬೋದು. ಮತ್ತು ಆರ್ಥಿಕ ಅರ್ಹತೆ ನೋಡೋದಾದರೆ ಅಂದರೆ ಅವ್ರಿಗೆ ಇನ್ಕಮ್ ಎಷ್ಟಿರ್ಬೇಕಪ್ಪ ಅಂತಂದರೆ ಕುಟುಂಬದ ವಾರ್ಷಿಕ ಆದಾಯ ಎರಡು ಪಾಯಿಂಟ್ ಅಂದರೆ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಎರಡು ಲಕ್ಷ ಕಡಿಮೆಗಿಂತ ಇದ್ದವರು ನೀವು ಹಾಕ್ಬೋದು. ಮತ್ತು ಪ್ರೋತ್ಸಾಹಧನ ಎಷ್ಟಿರುತ್ತಪ್ಪ ಈ ವಿದ್ಯಾರ್ಥಿಗಳಿಗೆ ಅಪ್ಪ ಅಂತಂದರೆ ಒಮ್ಮೆ ನೀಡಲಾಗುತ್ತೆ, ಅಂದರೆ ಹದಿನೈದು ಸಾವಿರ ರೂಪಾಯಿಯನ್ನ ನೀಡ್ತಾರೆ, ಇದು ಒಮ್ಮೆ ಇರುತ್ತೆ. ಮತ್ತು ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ಯಾವಾಗಪ್ಪ ಅಂತಂದರೆ ಮೇ ಎರಡು ಎರಡು ಸಾವಿರದ ಇಪ್ಪತ್ತೈದು. ಮತ್ತು ಅರ್ಜಿ ಸಲ್ಲಿಕೆ ವಿಧಾನ ನೋಡೋದಾದರೆ ಇದು ಕೂಡ ಆಫ್ಲೈನಲ್ಲೇ ಇರುತ್ತೆ, ಆನ್ಲೈನಲ್ಲೇ ಇರಲ್ಲ, ಆಫ್ಲೈನ್ ಇರುತ್ತೆ. ಮತ್ತು ಬಿ ಬಿ ಎಂ ಪಿ ಸಹಾಯಕ ಕಂದಾಯ ಅಧಿಕಾರಿ ಕಚೇರಿ ನೇರವಾಗಿ ಸಲ್ಲಿಸ್ಬೋದು. ಅಂದರೆ ಒಂದು ವೆಬ್ಸೈಟ್ ಇರುತ್ತೆ, ಅಥವಾ ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು, ಅಥವಾ ನೀವು ಅರ್ಜಿಯ ಮುಖಾಂತರ ಅಂದರೆ ಆಫ್ಲೈನ್ ಅರ್ಜಿಯನ್ನು ಹೋಗಿ ನೀವು ಕೊಟ್ಟು ಕಚೇರಿಗೆ ಹೋಗಿ ನೇರವಾಗಿ ಸಲ್ಲಿಸಬೇಕು. ಮತ್ತು ಡಾಕ್ಯುಮೆಂಟ್ಸ್ ಏನೇನು ಇರ್ಬೇಕಪ್ಪ ಅಂದ್ರೆ ಅವಶ್ಯಕ ದಾಖಲಾತಿಗಳು ಏನೇನು ಇರ್ಬೇಕಪ್ಪ ಅಂತಂದರೆ S S L C marksheet ಪಟ್ಟಿ ಇರಬೇಕಪ್ಪ ಅಂದರೆ ಎಸ್ ಎಲ್ ಸಿ ಮಾರ್ಕ್ಸ್ಗಳು ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಮತ್ತು ವಯಸ್ಸು ಮತ್ತು ನಿವಾಸ ಪ್ರಮಾಣ ಪತ್ರ ಇರ್ಬೇಕಂದ್ರೆ ಕಾಸ್ಟ್ ಇನ್ಕಮ್ ಇರಬೇಕು, ನಂತರ ಆದಾಯ ಪ್ರಮಾಣ ಪತ್ರ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಮತ್ತು ಪಾಸ್ಪೋರ್ಟ್ ಗಾತ್ರದ ಫೋಟೋ ಇರಬೇಕು, ಅಂದರೆ ಒಂದು ಫೋಟೋ ಇರಬೇಕು, ನಂತರ ರೇಷನ್ ಕಾರ್ಡ್ ಇರಲೇಬೇಕು. ಇಷ್ಟು ಇವು ದಾಖಲಾತಿಗಳು. ಮತ್ತು ಪರೀಕ್ಷಾ ಮಂಡಳಿ ಅಂದರೆ ಯಾವ ಯೂನಿವರ್ಸಿಟಿ ಇರ್ಬೇಕಪ್ಪ ಅಂದರೆ K S E B or C B S C or I C S C ಇದರಲ್ಲಿ ಯಾವುದೇ ಮಂಡಳಿಯಿಂದ ಪರೀಕ್ಷೆ ಉತ್ತೀರ್ಣ ಆಗಿರಬೇಕು. ಈ ಯೂನಿವರ್ಸಿಟಿಯಲ್ಲಿ ನೀವು ಉತ್ತೀರ್ಣ ಆಗಿದ್ರೆ ನೀವು ಅರ್ಜಿಯನ್ನು ಹಾಕ್ಬೋದು.
ಮತ್ತು ಅರ್ಜಿ ಸಲ್ಲಿಸಲು ಅಡ್ರೆಸ್ ಅನ್ನು ಕೊಟ್ಟಿರ್ತಾರೆ. ಇದು ಎಲ್ಲಿ ನೀವು ಅರ್ಜಿನ ಸಲ್ಲಿಸಬೇಕಪ್ಪ ಅಂತಂದರೆ ಆಫ್ಲೈನ್ ಬೆಂಗಳೂರು ಬಿ ಬಿ ಎಂ ಪಿ ವ್ಯಾಪ್ತಿಯ ನಿವಾಸಿ ಆಗಿರಬೇಕು. ಅಂದರೆ ನೀವು ಕರ್ನಾಟಕದ ಬಿ ಬಿ ಎಂ ಪಿ ಅಂದರೆ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ನಿವಾಸಿ ಆಗಿರಬೇಕು ಮತ್ತು ಕರ್ನಾಟಕದ ಕಾಯಂ ನಿವಾಸಿ ಆಗಿರಬೇಕು. ಇಂಥವರಷ್ಟೇ ಕೂಡ ನೀವು ಹಾಕ್ಬೋದು. ಮತ್ತು ಈ ಯೋಜನೆ ನಿರ್ವಹಣೆ ಯಾವುದು ಅಂದರೆ ಯಾವುದು ಮಹಾನಗರ ಪಾಲಿಕೆ ಅಂತಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ. ಮತ್ತು ನಿಮ್ಮ ಮತ್ತಷ್ಟು ಹೆಚ್ಚಿನ ಮಾಹಿತಿಗಾಗಿ ನೀವು ಯಾರನ್ನು ಕೇಳಬೇಕು ಅಂದರೆ ಬಿ ಬಿ ಎಂ ಪಿ ಕಲ್ಯಾಣ ವಿಭಾಗ ಅಂದರೆ ನಂಬರ್ನ ಕೊಟ್ಟಿರ್ತಾರೆ, ಅಲ್ಲಿ ಕೇಳ್ಬೋದು. ಮತ್ತು ಇಮೇಲ್ ಕೂಡ ಇರುತ್ತೆ, kalyan at B B M P dot government dot in ಅಂತ. ಮತ್ತು Website ಕೂಡ ಇರುತ್ತೆ. ನಮ್ಮ ಚಾನಲ್ ಡಿಸ್ಕ್ರಿಪ್ಷನಲ್ಲಿ Website ಲಿಂಕ್ ಇಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಇದು B B M P S S C ಪ್ರೋತ್ಸಾಹಧನ ಯೋಜನೆಯ ಸಂಪೂರ್ಣ ಮಾಹಿತಿ. ಈ ಅವಕಾಶದಿಂದ ನಿಮ್ಮ ಶಿಕ್ಷಣಕ್ಕೆ ಒಂದು ಹೊಸ ಬಲ ಸಿಗಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತ ಇದೆ ಅಂತಂದರೆ ನಮ್ಮ ಚಾನಲ್ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.